ನಿರ್ಮಾಪಕಿಯಾಗಿ ಎಂಟ್ರಿ ಕೊಟ್ಟು, ಆ, ಸಾಕಷ್ಟು ಜನರಿಗೆ ಕೆಲಸ ಕೊಟ್ಟು, ಆ, ಅಕ್ಟೋಬರ್ ಮೂವತ್ತೊಂದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಕೋಣ. ಆ, ಮೊದಲ ರಿಯಾಕ್ಷನ್?
ಏನಿಲ್ಲ ಅಂದರೆ ನಮಗೆ ಈ ರಿಯಾಕ್ ರಿಯಾಕ್ಷನ್ಗಳನ್ನ ನೋಡಿ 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 ಹೆಂಗಾಗ್ಬಿಟ್ಟಿದೆ ಅಂತಂದರೆ ಇದೊಂದು ಬೇರೆನೇ ಪ್ರಪಂಚ ಅನ್ಸೋದಕ್ಕೆ ಶುರುವಾಗ್ಬಿಟ್ಟಿದೆ. ಯಾಕೆ ಅಂತಂದರೆ ಆರ್ಟಿಸ್ಟ್ಗಳಾಗಿದ್ದಾಗ ನಾವು ಸಿನಿಮಾನ ನೋಡುವಂಥ ರೀತಿ ಬೇರೆ, ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂಯಿಂದ ಸಿನಿಮಾನ ನೋಡೋ ರೀತಿ ಬೇರೆ, ಬಟ್ ಪ್ರೊಡ್ಯೂಸರ್ಸ್ ಪಾಯಿಂಟ್ ಆಫ್ ವ್ಯೂಯಿಂದ ಸಿನಿಮಾ ತುಂಬ ಡಿ ಡಿಫ್ರೆಂಟಾಗಿ ಕಾಣಿಸುತ್ತೆ, ತುಂಬ ಭಾರವಾಗಿ ಕಾಣಿಸುತ್ತೆ, ತುಂಬ ಹೆಕ್ಟಿಕ್ ಅನಿಸುತ್ತೆ, ತುಂಬ ಕನ್ಫ್ಯೂಷನ್ ಅನಿಸುತ್ತೆ, ಯಾರೋ ನಮಗೆ ಯಾವಾಗ ಏನು ಎಲ್ಲಿ ಯಾಮರ್ಸ್ಬಿಡ್ತಾರೋ ಅನ್ನೋ ಭಯ ಇರುತ್ತೆ. ಅದಾದಮೇಲೆ ಕೆಲವೊಂದು ವಿಷಯಗಳನ್ನು ಇವತ್ತು ಮಾಡ್ತೀನಿ ಅಂತ ಅಂದಿರ್ತಾರೆ, ಮಾಡೋಕ್ಕಾಗಿರಲ್ಲ, ಯಾವ ಕಾರಣಕ್ಕೆ ಮಾಡೋಕ್ಕಾಗಿಲ್ಲ ಅಂತ ತಿಳ್ಕೊಳ್ಳೋದಕ್ಕೇನೆ ನಾವು ಒಂದು ಸರ್ಕಸ್ ಮಾಡಿರ್ತೀವಿ. ಆ್ಯಂಡ್ ಅದಾದಮೇಲೆ ಹೋಗ್ತಾ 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 ಹೆಂಗಾಗ್ಬಿಟ್ಟಿದೀವಿ ಅಂತಂದರೆ ಪ್ರತಿ ಸ್ಟೇಜಲ್ಲೂ ನಾವೇ ನಿಂತು ನಾವೇ ಮಾಡೋದು ಅನ್ನೋ ರೀತಿಯಲ್ಲಿ ನಾವು ಇನ್ವಾಲ್ವ್ಮೆಂಟ್ ತೊಗೊಂಡ್ಬಿಟ್ಟಿದ್ದೀವಿ. Maybe that is definitely helpful. ನಾವೇ ನಿಂತು ಕೆಲವೊಂದು ವಿಷಯಗಳನ್ನ ಮಾಡಿದಾಗ ನಾವು ಆ ಕಲೆಯನ್ನು ಕಲ್ತ್ಕೊಳ್ಳುವಂತಹ ಒಂದು ಅವಕಾಶ. ಅದ್ರ ಜೊತೆಗೆ ನೆಕ್ಸ್ಟ್ ಸಿನಿಮಾಗಳು ಮಾಡಬೇಕಾದ್ರೆ ಈ ಒಂದು ಟ್ಯಾಲೆಂಟ್ನ ನಾವಿಲ್ಲೇನು ಇಂಪ್ಲಿಮೆಂಟ್ ಮಾಡ್ಕೊಂಡಿರ್ತೀವಿ ಅದು ನಮಗೆ ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಕೋಣ ಸಿನಿಮಾ ನಮ್ಮ ಕನಸಿನ ಕೂಸು ಇದೆ. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕಾಗಿರುವಂತಹ ಒಂದು ಕಾನ್ಸೆಪ್ಟ್ ಇದು. ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ನ ನೀವು ನೋಡೋದಕ್ಕೆ ಸಿಗುತ್ತೆ. ದಯವಿಟ್ಟು ಯಾರು ಮಿಸ್ ಮಾಡಬೇಡಿ.